e ಮಾಸ್ತರಬೇಕ ಒಂದ ಬಡತಿಗೆ ಮಶ್ಯಬ್ ನಾಳೆ ವಿದ್ಯಾನ ಮಧ್ಯಾಹ್ನ ರಾತ್ರಿಯಾಗಿ ಏನ್ ಮಾಡ್ಬೇಕಂದ್ರ ಮಾಸ್ತರ ಬುಟ್ಟಿ ಬೈಟ ಕೋಳಿ ಡಬ್ಬ ಹಾಕಿದಂಗ ಒಂದ ಬಡತಿಗೆ ಬರಬಾಳ ಹೇಳಾಕೈತಾಳ ಯಾಕಂದ್ರ ಏನ್ ಹೇಳ್ತಾಳ ಒಂದ ಮಾತಾ ಏನ್ ಹೇಳ್ತಾಳ ಎಲ್ಲರಿಗೂ ಬಾಳ ಶಾನಿ ತನಿ ಹೇಳಕೈತಿ ಈ ವಾರದಾಗ ಬಾಳ ಶಾನಿಯಾನು ಆಗ್ಯಾಳ ಮಶ್ಯಬ್ ನಾಳ ವಿದ್ಯಾ ಹಾಂಗ ಏ ಬಾಳ ಹೇಳ ಅಕ್ಕಿಗತ್ಲೆ ಗಡಬಡಿಸೋದು ಬೇಡ ಗಡಬಡಿಸ್ಬೇಡ ಒಂದ್ ಹಿಟ್ಟ ಸಣ್ಣ ಅಂಗ ತಗೊಂಡು ಹಾ ಮೊದಲು ಒಂದು ಸಖಿ ಅಣ್ಣುನು ಹಿಂದಾಗೆ ಮಶಿಬನಾಡು ವಿದ್ಯಾನಿ ಅವಾರ ಬೇರೆ ಎಂಥವರಿಗೆ ಅಯ್ಯೋ ತಿರುವಳಿಲ್ಲ ಎಂಥವರಿಗೆ ಅಯ್ಯೋ ತಿರುವಲಿಲ್ಲ ಆಯು ಪುತ್ರ ಬಲಭೀಮಾ ಮಾರುತಿಗೆ ಭಂಗಾರ ಬೇಕಾಗಿಲ್ಲ ವಿ ಭಂಗಾರಬೇಕಾಗಿಲ್ಲ

ಸೋಹಳಲ್ಲ ಮತ್ತೊಮ್ಮೆ ಕೇಳ ಗಾ ದಾರ ಸೋಹಳ ಏನಾಗೈತ ಮಾಸ್ತರ್ ಏನ್ ಮಾಡಾರತಮ್ಮ ವಿದ್ಯಾ ಏನ್ ಹೇಳ್ತಾರ ನನಗ ಏನ್ ಹೇಳ್ತಾರ ಪಕ್ಕ ಇವತ್ತು ವಿದ್ಯಾ ಎದ್ರಾಗ ಗೊತ್ತಾಗೈತೆ ನಿನಗೆ ಯಾತ್ರಾಗ ಪಕ್ಕ ಇಕ್ಕನ ವಿದ್ಯಾ ಶಾನಿಯ ಶಾಸ್ತ್ರದಾಗ ಶಾನಿಯ ಅಲ್ಲ ಹ ಪಕ್ಕ ಇವತ್ತು ಕಂದ ಶಾನಿಯಾಗ ಕಾಣಕೈತ ವಿದ್ಯಾ ಹೌದು ಹೆಂಗ ತಕ್ಷಣ ಹೊರಕೊಬರಿ ಮುರ್ಕೋಬರಿ ಅಂತ ಬಂದಾಳೆ ಹೌದು ಏನಂತ ಕೈಯಾಗ ಬರಕೋ ಕೈಯಾಗ ಬರಕೋ ಅಂತ ಹರಕು ಅಳಕ ವಿದ್ಯಾ ಯಾಕ ವಿದ್ಯಾ ಸಜನ್ದಾಗ ಟೈಮ್ ಸಿಕ್ಕಿಲಿ ಹಂಬಲ್ ವಿದ್ಯಾಗ ಸಡ ಎಲ್ಲಾ ಇಲ್ಲೇ ಮುಗಿಸಾಕ ಬಂದೇಜ್ ಮೇಲೆ ಹಿಂಗ್ ಮಾಡಾಕ್ ಹೋಗ್ಬೇಡ ಹೆಣ್ಮಕ್ ಒಂದ್ ನಾಲ್ಕು ಮಂದಿ ಕೂತಾರ ಅವ್ರ ನೋಡ್ಯಾರ ಮಾಡ ಅವಿದ್ಯಾ ಜಲ್ಮ ಹೌದಾ ಯಾಕಣ್ಣ ಮಾಡಕತ್ತಿ ಹುಚ್ಚಿಗೆದ್ಲೇ ಏನಾಗಿತಿ ಏನಂತ ಹೇಳ್ತಾ ವಿದ್ಯಾಶ್ರೀ ಏನು ಹೇಳ್ತಾ? ಏ ಬಹಳ ಚಂದ ಚಂದ ಕೇಳ ಮಸ್ತರ ಹಾ ಏನಂತ ಕೇಳ್ತಾರೆ ಅಂದ್ರೆ ಸವಾಲ ಇಕೆ ಸವಾಲು ಬೇರೆ ಮಾಸ್ತಾರೆ ಎಂಥ ಸವಾಲು ಅದಾವ ಅಂದ್ರೆ ಅಂತಾವ ನನ್ನ ಮನೆಗೆ ನೀನ ಯಾಕೆ ನೋಡಕ್ಕೆ ಬಂದಿ ಹೌದು ನೀ ಬರ್ಬಾರ್ದಾಗ್ಯತು ಎದಕ್ಕೆ ಬಂದಿ ನನ್ನ ಮನೆಗೆ ನೋಡಾಕ ಅನು ಅಂಥದ್ದು ಒಂದು ತಗ್ದಾವ ನೋಡು ಹೌದು ಏಯ ಇದ್ರಾಗ ಭಾಳ ಶಾಣಿ ಅದಾಳೆ ಇಕೆ ಅಂದ್ರೆ ನಾ ಇನ್ನು ನಿನ್ನ ನೋಡಕ್ಕೆ ಬಂದಿಲ್ಲ ನೋಡಾಕೆ ಬಂದಿಲ್ಲ ಹಾಂ ನೀನಾಗೆ ನನ್ನ ಮನಿಗೆ ಬಂದತ್ತು ಇದನ್ನೊಮ್ಮೆ ಕೇಳ್ತಾಳೆ ಹಾಂ ಮತ್ತೆ ಏನಾಯ್ತು ಕೇಳ್ತಾಳೆ ಹಾಂ ಶೀರಿಗೆ ಹೊಟ್ಟ ಇವತ್ತು ಒಂದು ಮಾತು ಕೊಡೋಣ ಮಾಸ್ತಾರೆ ವಿದ್ಯಾರ್ಥಿನಿಗೆ ಸೀರಿ ಇವತ್ತು ಏನು ವಾರ್ನಿಂಗ್ ಕೊಡೋತ್ ನಿಮ್ಮ ಒಂದು ಒಂದು ಶಕ್ತಿ ಇತ್ತಂದ್ರ ಒಂದು ದಗದ ನಿನಗೆ ಹೇಳಿದಂಗ ನೀ ಕೇಳುವ ವಿದ್ಯಾ ಅಂದ್ರೆ ನಿಮ್ ಮುಂದೆ ಬರ್ತಿ ಇರ್ಲಿಕ್ಕೆ ಬರಂಗಿಲ್ಲ ಹಂಗಿಲ್ಲಾ ಒಂದೇ ಮಾತ ನನಗೆ ವಾರ್ನಿಂಗ್ ಕೊಟ್ಟ ಏನ ಹಾಡಿಕೆ ಐತಂದ್ರೆ ಇವತ್ತಿನ ದಿವಸ ಒಟ್ಟೆ ನನ್ನ ದೋತ್ರ ಸೀರೆಗೆ ಟಚ್ ಆಗ ನಾ ಯಾವ ಮಾಡ್ತೇನೆ ನನ್ನ ದೋತ್ರ ಸೀರಿಗೆ ಟಚ್ ಆಗಿರಬಾರ್ದು ಹಂಗ ಸೃಷ್ಟಿ ಮಾಡಿ ನಾ ತೋರ್ಸ್ತ ನಿನ್ನ ಕಡೆ ಕುದೇ ಇತ್ತಂದ್ರ ಒಟ್ಟ ನಿನ್ನ ಸೀರಿ ನನ್ನ ದೋತ್ರಕ್ಕೆ ಬಂದು ಟಚ್ ಆಗಿರಬಾರದು ವಿದ್ಯಾ ಹೌದು ಇವತ್ತು ಸೃಷ್ಟಿ ಮಾಡಿ ತೋರ್ಸಕಿದ್ರ ತೋರ್ಸು ಹಂಗೇನರ ಹಡದ ತೋರ್ಸಕಿದ್ರೆ ತೋರ್ಸ ಯಾಕಂದ್ರೆ ನನ್ನ ದೋತ್ರ ಚೀರಿಗೆ ಟಚ್ ಆಗಲ ಇವತ್ನ ಎಷ್ಟು ಮಂದಿನ ಹುಟ್ಟಿಸೇನಿ ಎಷ್ಟು ಮಂದಿನ ಹಡದಾನೆ ಎಷ್ಟು ಮಂದಿನ ಜೋಕಿ ಮಾಡೀನಿ ಎಲ್ಲಾ ಲೇಖಿ ಕೊಟ್ಟು ಹೋಗಿ ಇವತ್ತು ನಿನಗ ಆದ್ರ ನನ್ನ ದೋತ್ರ ನಿನಗ ಟಚ್ ಆಗಲದ ವಿದ್ಯಾ ಇವತ್ತ ನೀ ಲೇಖಿ ಕೊಟ್ಟು ಹೋಗಿ ಎತ್ತ ಮಂದಿನ ದಿನ ಹಡದಿ ಎತ್ತ ಮಂದಿನ ಜಾಕಿ ಮಾಡಿದಿ ಇದಕ್ಕ ಅವನ ಎಲ್ಲ ಬಿಟ್ಟು ಏನು ತಕದಾಳು ಹ ಅಯ್ಯ ನಾನು ನೋಡಾಕ ನೀನೇ ಯಾಕ ಬಂದಿ ನೀ ಬರಬಾರದಿತ್ತು ಯಾಕ ಬಂದಿ ಅನ್ನುವಂತದ ತಗದಾಳ ಮತ್ತೆ ನೀ ಯಾವಾಗ ಅಪ್ಪ ಅಂತಾ ಮಾತ್ ನೀ ಯಾವಾಗ ಅಪ್ಪ ಅಂತಾ ನಾವು ಹ ಈಕೆ ಮನೆ ತಕ್ಕೆ ಹೋದಾಗ ಈಕಿನ ನಮ್ಮನಿಗೆ ಕರ್ಕೊಂಡು ಬಂದಾಗ ಹ ನಾವು ಅಪ್ಪ ಆತ ಹೌದು ಇರ್ಲಿಕ ನಾವು ಅಪ್ಪ ಅಲ್ಲ ಅಂತಾ ಇಜ್ ಮೊದಲು ಮೊದಲ ಎರಡು ಆಮೇಲೆ ಹ್ಞೂ ಈಗ ಮಾಡ್ಕೋಕಿತ್ರ ಮೊದಲು ಅಲ್ಲೇ ಹಾಡ್ಕೊಂಡು ಬಂದಂಗೆ ಕಾಣ್ತಾಳೆ ವಿದ್ಯಾ ಅದ ಲೆಕ್ಕ ಹೇಳತ್ತಾಳೆ ಈಗ ಎಲ್ಲರೂ ಏನು ಹಾಡ್ಕೊಂಡು ಬಂದಿಲ್ಲ ಹಾ ಹಾ ಆದ್ರೆ ವಿದ್ಯಾ ಒಂದು ನಾಲ್ಕು ಹಾಡ್ಕೊಂಡು ಬಂದಂಗೆ ಕಾಣ್ತಾಳೆ ಅಚ್ಚಂದ್ರ ಏ ಅಲ್ಲೂ ಹಡಿಬೇಕಾದ್ರೆ ಮಾಸ್ತಾರ ಬೇಕಲ್ಲ ಅಪ್ಪ ಅಲ್ಲಿ ಬೇಕಲ್ಲ ಅಲ್ಲಿ ಹಡಿಬೇಕಾದ್ರೂ ಈ ಲಕ್ಷ್ಮಣ ಬೇಕಾಣ ವಿದ್ಯಾ ಹೌದು ಯಾಕೂ ಒಳಕೊಂಡು ವ್ಯವಹಾರ ಮಾಡಕ್ಕೆ ಏ ಕುಂಡು ನಾ ಕುಂಡಕ್ಕೆ ಎದ್ ಹೊರಗ ಈಗ ಕುಂಡು ಹಗದ ಮಾಡಬೇಡ ಏ ಕುಂಡುವಾಗ ಆಗ ಕುಂಡ ಕುಂಡುವಾಗ ಅದಕ್ಕೆ ಟೈಮಿಂಗ್ ಅಟ್ಲಿ ಅವಾಗ ಕುಂಡ ನಾ ಏನ ಬ್ಯಾಡಲ್ಲ ಕರೆ ಈಗ ಕುಂಡಕ್ಕೆ ಹೋಗ್ಬೇಡ ವಿದ್ಯಾ ಹಾ ಯಾಕಂದ್ರೆ ಒಂದೇ ಮಾತ ನೀನು ಕೇಳ್ತನು ನಾ

ಅಂತ ಹೇಗಿ ಜಗದಾಗ ಬಹಳ ಮಂದಿ ಎಷ್ಟೋ ಮಂದಿಗೆ ಯಾರ್ಯಾರ ಹೆಣ್ಣಿನ ಮಗಲಾಗ ಕುಣಸ್ಕೊಲಾರ ಈಗ ಸದ್ದ ಜಗದಾಗ ಅಪ್ಪಾಜಿಗಳು ಅನಿಸ್ಕೊಂಡು ಬಿಟ್ಟಾರ ಹೌದು ಯಾರ ಯಾರು ನಮ್ಮ ಸಿದ್ದೇಶ್ಗೋ ಅಪ್ಪಾಜಿ ಬಿಜಾಪುರ ಅಲ್ಲಿ ಹೋಗಿ ನೀವ್ ನಮ್ಮ ಮಗಲಾಗ ಎಲ್ಲ ಕುಂಡಲಾರದ ಏನು ಅನಿಸಾರ ಅವರು ಏನಾರ ನಮ್ಮ ಬಿಜಾಪುರ ಸಿದ್ದೇಶ್ವರ ಅಪ್ಪಾಜಿಗಳು ಏನ್ ಅನಿಸರ್ ಅಂದ್ರ ಅಪ್ಪಾಜಿ ಏನಿಸ್ ಅಪ್ಪ ಅಣಸ್ಯಾರ ಹೌದು ಅಲ್ಲಿನ ಹೋಗಿ ನಿನ್ನ ಮಗಲಾಗ ನೀನು ಹೆಣ್ಣು ಹೋಗಿ ಕೂತಿಲ್ಲ ವಿದ್ಯಾ ಹೌದು ಅದು ಅಲ್ಲ ಏನ್ ಮಾಡ್ಯಾರ ಏನ ಈಗ ಸದಾ ಅಲ್ಲಿಯ ಕೊಡಿ ಎಲ್ಲ ಲಿಂಗ ಈಗ ಸದ್ದ ಮುರುಘರಾಜೇಂದ್ರ ಅಪ್ಪಾಜಿ ಅನಿಸ್ರು ಸಿದ್ದರಾಮೇಶ್ವರ ಅವರು ಅಪ್ಪಾಜಿ ಅನಿಸಿಕೊಂಡು ಹೋಗ್ಯಾರು ಎಲ್ಲ ಲಿಂಗ ಮುಚ್ಚಾರ ಅಪ್ಪಾಜಿ ಅನಿಸ್ಯಾರ ಯಾಕ ನಿಮ್ಮ ಹೂವಾಗಳು ಇಲ್ಲದ ಎಷ್ಟು ಮಂದಿ ಅಪ್ಪಾಜಿಗಳು ಅನಿಸ್ಯಾರು ಹಂಗ ನಮ್ಮ ಅಪ್ಪಗಳು ಇರ್ಲಾರದ ನಿಮ್ಮ ಹೂವಾಗುಳ ಎಷ್ಟು ಮಂದಿ ಅವಾಗಳ್ಯಾರ ಲೇಖಿ ಕೊಡ್ಬೇಕಾಗೇತಿ ಇವತ್ತು ನನಗೆ ಟೇಜ್ ಮೇಲೆ ಮಿರ್ಗಿ ಗ್ರಾಮದ ಹಾಗ ನನಗೆ ಹೆಂಗ ನನಗೆ ಏ ಇಲ್ಲಿ ಸಿಂದ್ಗಿ ತಾಲೂಕದಾಗ ಹಾಡುದು ಭಾಳ ಗೊತ್ತೈತಿ ಅಂತ ಹೇಳ್ತ ಹ ಆದ್ರೆ ಸಿಂದ್ಗಿ ತಾಲೂಕಿನಾಗತ ನೀ ತಿಳ್ಕೊಂಡಿರ್ಬೇಕರೇ ವಿದ್ಯಾ ಇಲ್ಲಿ ಮಿರ್ಗಿ ಗ್ರಾಮದಾಗ ಹಾಡುದು ಭಾಳ ಕೇಟೈತಿ ವಿದ್ಯಾ ಹಾ ಇದು ಎಲ್ಲರ ನೀ ಸರಳ ಬಂದಂದ್ರೆ ಮಿರ್ಗಿ ಆಕೈತಿ ಹಾಂ ಇರ್ಲಕ್ಕ ಏಕ ಮಾರು ದೋ ತುಕುಡ ಮಾರು ಮಾರ ಆಕೈತೆ ಮತ್ತು ಹೌದು ವಿಚಾರ ಮಾಡಿ ಹಾಡಕುವ ಯಾಕಂದ್ರೆ ಹಾಡೋದಂದ್ರ ಎಲ್ಲಾ ಆರು ಶಾಸ್ತ್ರ ಪುರಾಣ ಜ್ಞಾನಿಗಳೆಲ್ಲ ಹದಿನೆಂಟ ಪುರಾಣಿ ಅಲ್ಲಿ ಕೂತ್ ನಮ್ಮನೇಲಿ ತೇಜ್ ಮೇಲೆ ಹಚ್ಚಾರ ಅಂದ್ರೆ ನಾವೇನ ಶಾನ್ಯಾರ ಅಲ್ಲ ವಿದ್ಯಾ ನಮಗೆ ಎದಕ ಹೆಚ್ಚಾರ ಅವರ ನಮ್ಮ ತೇಕ್ ಇರುವಂತ ಜ್ಞಾನ ಅನ್ನುವಂತದ್ ಅವ್ರಿಗೆ ನಾವು ತೋರಿಸ್ಕೊಟ್ಟಿವಂದ್ರ ನಮ್ಮ ಜನ್ಮ ಬಿಟ್ಟು ನೀ ಏನ್ ಮಾಡ್ಬೇಕಾಗಿತಿ ಏನ್ ಮಾಡ್ಬೇಕು ಹರಕೋರಿ ಕೆತ್ತೋರಿ ಕಂದ ಹಾಕ್ರಿ ಇದನ್ನ ಮಾಡ್ರಿ ಅಣ್ಣ ಬಿಟ್ಟು ಬೇಡ ಅದನ್ನ ಯಾಕಂದ್ರೆ ವಿದ್ಯಾ ನಮ್ಮ ಮಳಿ ರಾಜ ಈ ಭೂಮಿ ಗಾಂಡದನು ಅವನ ಬೆಟ್ಟ ಮತ್ತ ಗಾಂಡಿಲ್ಲ ಅಂತ ಹೇಳಿದ್ನಿ ಮಾಸ್ತರ್ ಪೈದ ರೂಪದಾಗ ಏನಂತ ಹೇಳಿದ್ನಿ ಭೂಮಿ ಗಂಡ ಈ ಭೂಮಿ ರಾಜನ ಕಂದದನು ಅವನು ಬಿಟ್ರ ಮತಾಬ ಗಂಡೆಲಾ ಅಂತ ಹೇಳ ಅಂತ ವಿದ್ಯಾ ಏನು ಹೇಳ್ತಾಳೋ ಏನು ಹೇಳ್ತಾಳೆ ಏ ಭಾರತವ ನೀ ಹಿಂದೋಳದ ನಾ ಮುಂದೋಳದನ ಇರುತ್ತ ಅಂದ್ರೆ ಮರ್ಯಾದೆ ಅಂದ್ರೆ ಕಂದ ಹಾಕಿ ತಬ ರಾಜಾ ಅಂತ ಹೇಳ್ತಾರು ಹಾ ಮತ್ತೆ ನಿಮ್ಮ ಕಂದದಾಳ್ ಕಡೆ ಏನು ಹೊತ್ತುಗಳ ಕಂದ ಹಾಕ್ತವನ ಅಂತ ಕೇಳ್ತಾಳ ಅಕಿ ವಿದ್ಯಾ ಏನು ಹೊತ್ತುಗಳ ಕಾವೋ ಏನೆ ಎದ್ದ ತಕ್ಷಣ ಕಂದ ಹಾಕಕ ಹೋಗ್ಯಾಳ ವಿದ್ಯಾಶ್ರೀ ಹೌದು ವಿದ್ಯಾ ವಿಚಾರ ಮಾಡಕೋ ಏನು ನಮ್ಮ ಹೊತ್ಗಳ ಕಂದ ಹಾಕ್ತಾವ ಏನು ನಿಮ್ಮ ಹೆಣ್ಮರಿಗಳ ಕಂದ ಹಾಕ್ತಾವಿದ್ಯಾ ಬಂದ್ ಯಾರ ಹಾಕ್ತಾರ ಎದವ್ರೇನು ಹೊತ್ಗಳು ಕಂದ ಹಾಕ್ತಾವಣ್ಣ

ಸೋಮನಾಕ್ ಮಂದಿ ಹೆಣ್ಮಕ್ಳು ಕೂತಾರ ಬ್ಯಾಡತ್ ಬಿಡಬೇಕಾಗಿ ಈಕೆ ಮಾತಾಡೋ ಪರಿಸ್ಥಿತಿಗೆ ತಂದಿಡ ಹಾಕೈತಾಳ ವಿದ್ಯಾಶ್ರೀ ಇವತ್ತು ಅದಕ್ಕ ಏನ್ ಹೇಳ್ತಾಳು ಭಾರತ ಹಿಂದೂ ಮುಂದೆ ಮುಂದುವಳಿದಿನ ಇರತ್ತ ಮಳಿ ಆತಂದ್ರ ಕಂದ ಯಾಕ ಹಾಕೈತಿ ಅಂತ ಹೇಳ್ತಾರು ಯಾಕೆ ಕಂದ ಹಾಕ್ಯಾರ ನಿನ್ನ ಮಳಿರಾಜ ಆತಕ್ಕೆ ಕೇಳ್ತಾಳೆ ವಿದ್ಯಾಶ್ರೀ ಏ ನಮ್ಮ ಎಂದು ಕಂದ ಹಾಕಿಲ್ಲ ಯಾರ ಕಂದ ಹಾಕ್ಯಾರ ಮಾಸ್ತರ ನಕ್ಷತ್ರ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣ ಓ ಇಪ್ಪತ್ತೇಳು ಮಂದಿಗೆಲ್ಲ ಯಾಕಂದ್ರ ನಮ್ಮ ಚಂದ್ರ ಇಪ್ಪತ್ತೇಳು ಮಂದಿನೆಲ್ಲ ಮದ್ವೆ ಆಗ್ಯಾನು ಆ ಇಪ್ಪತ್ತೇಳು ಮಂದಿ ಎಲ್ಲ ದಕ್ಷಾ ಬ್ರಹ್ಮಣ ಮಕ್ಕಳು ವಿದ್ಯಾ ಆ ದಕ್ಷಾ ಮಕ್ಕಳ ಮಕ್ಕಳು ಏನಾಗ್ಯಾರು ಆ ನಕ್ಷತ್ರಗಳು ನಮ್ಮ ಚಂದ್ರನ ಬಡತೀ ಅವ ಭಾರತ ಹಿಂದೊಳದ ಮುಂದೊಳ ದಿನ ಇರ್ತಾ ನಕ್ಷತ್ರ ಕಂದ ಹಾಕಿ ಹೊರತಾಗಿ ನಮ್ ಗಂಡಮಾಗ ಎಂದು ಕಂದ ಹಾಕಿಲ್ವ ನಮ್ಮ ಹವನಿಂದ ಆಗೇತಿ ಅಂತ ಹೇಳ್ತಿ ಹೆಣ್ಣು ಶ್ರೇಷ್ಠ ಅಂದ್ರ ಹೇಳ್ತಿ ಅದ್ರ ಅಂತ ಹೆಣ್ಣು ಶ್ರೇಷ್ಠದಿ ನಿಮ್ ಗಾಂಧಾರಿಗೆ ಒಂದು ಹೊತ್ತಿನ ಸಂಘಟನ ಅಂತಾ ಪಾಪದ ಕಾರ್ಯ ಯಾಕ ಯಾಕೆ ಮಾಡಿದಾಳು ಹ ಅದ ಏನು ಕಾರಣ ಬಿದ್ದೈತಿ ಹೌದು ಅಂತ ಕೇಳಾಕೈತಾರೋ ತನ್ನಡಿಲಿ ಅಯ್ಯೋ

ಏನಾಗೈತ್ರಿ ಮಾಸ್ತರ ಯಾಕಂದ್ರ ಏನಾಗೈತನವಂತ ನಮಗೂ ತಿಳಿವಾತು ದೇವರ ದೇವರಂತ ಬಾಯಿ ಮಾಡಿ ನಿಮ್ ದೇವ್ರ ಎಲ್ಲ ದೇವರ ಹೌದ ಯಾವ ಬೇಡ ನಮಗ ಹಡದ ಅವರಿಗೆ ಹೇಳ ಅವ್ರ ತಾಯಿ ತಂದೆ ಹೆಸರು ಆತ್ ಕೇಳ್ತಾರ ಅವ್ರ ಮಾಸ್ತಾರು ನಾವು ದೇವ್ರ ಚಿತ್ತಾಳ ಆಕಂದ್ರ ಹ கல்லைனாகினேவ் யாக்கேவ் நான் சத நேம் ஓதிர அவேனா தின்ங்க உண்ணங்கே நம்ம முட்டங்காய் திண்டு எந்த பரமத்மா அந்த ಯಾರಿಗೂ ಭೇಟಿಗಾಣ ಯಾರಿಗ ಉಣಿಶಾಣಿ ಯಾರಿಗ ತಿನ್ಸಾನ ಎಷ್ಟು ಮಂದಿಗೆ ಹೆಂಗ ಇವತ್ತು ಇವತ್ತ ಕೈ ಹಿಡದು ತೋರ್ಸು ಇವತ್ತು ಹೇಳ್ತಾಳಾಕಿ ವಿದ್ಯಾ ಹೌದು ಯಾಕಂದ್ರ ವಿದ್ಯಾಶ್ರೀ ನಿನಗ ನಾವನ್ನು ಬರೇ ಒಂದು ಕ್ಷಣ ಮಾತ್ರ ನಿನಗ ತೋರ್ಸಬೇಕಾಗಿತ್ತು ಕರೇ ಆದ್ರ ವಿದ್ಯಾಶ್ರೀ ಏನ್ ಮಾಡ್ತಾರ ಈಗ ಸದ್ದ ಸಾಕ್ಷಾತ್ ನನ್ನ ಪರಮಾತ್ಮನ ಕೈಯಾಗಿ ಹಿಡಿದ್ವಾಯ್ ಅಂದ್ರ ವಿದ್ಯಾಶ್ರೀ ಕೈಯಾಗ ವಿದ್ಯಾನ ಕೊಡ್ತಾರೆ ನನ್ನ ಪರಮಾತ್ಮನ ವಾದ್ಯ ಕೊಡಂಗಿಲ್ಲ ವಾದ್ಯ ಕೊಡಂಗಿಲ್ಲ ಆಗ್ಗ ಹಿಡ್ಕೊಂಡು ಬಿಡತಾರ ನಾ ಯಾಕ ಅಂತ ಹೇಳಿ ಹೌದು ಹಂಗ ಪರಮಾತ್ಮ ಕೈಯಾಗ ಸಿಕ್ಕಿದಂದ್ರೆ ಹುಚ್ಚಿ ಯಾರು ಬಿಡ್ತೀರಿ ಸಿಗಲಾರದಂತ ವಸ್ತು ನನ್ನ ಪರಮಾತ್ಮ ಯಾಕಂದ್ರೆ ನನ್ನ ಪರಮಾತ್ಮ ಅಂದ್ರೆ ಕಣ್ಣಿಗೆ ಹೌದು ಕೈಯಾಗಿ ಇಡ್ತನಂದ್ರ ಸಿಗಾವಲ್ಲ ನೀ ಮುಣಗಿಸ್ತಾನಂದ್ರ ಮುಣಗವಲ್ಲ ಬೆಂಕಿ ಹೋಗೀತನಂದ್ರ ಸುಡಾವಲ್ಲ ಯಾರಿಗೆ ಹಾರಸ್ತಾನಂದ್ರ ಹಾರಾವ ಅಲ್ಲ ಹೌದು ಯಾಕಂದ್ರ ಅನೂರತ್ರ ಕಾಷ್ಟದಲ್ಲಿ ಭಕ್ತಿಯನ್ನು ತುಂಬಿಕೊಂಡಂತ ನನ್ನ ಪರಮಾತ್ಮ ಅದಾನು ಅಂತ ಪರಮಾತ್ಮ ಏನಂತ ಕೇಳ್ತಾಳು ನಿನ್ನ ಪರಮಾತ್ಮ ಅಂದ್ರೆ ಯಾರಿಗೆ ಭೇಟಿ ಅದಾನು ಎಲ್ಲದಾನು ಅಂತ ಕೇಳಕ್ಕಳು ವಿದ್ಯಾಶ್ರೀ ಇವತ್ತು ಯಾಕಂದ್ರ ಕಲ್ಲಿನಾಗಿನ ದೇವರು ಬ್ಯಾಡತ್ ಕೈಲಿನಾಗಿನ ದೇವರ ಭೇಟಿ ನೀವು ತೋರಿಸ್ಕೊಡ್ಕಣದ ಲಕ್ಷ್ಮಣ ಅಂತ ಹೇಳ್ತಾಳಕ ವಿದ್ಯಾ ಇವತ್ತು ಯಾಕಂದ್ರೆ ಒಂದ ಮಾತ ನಿನಗೆ ಹೇಳ್ತಾನೆ ವಿದ್ಯಾಶ್ರೀ ವಿದ್ಯಾಶ್ರೀ ಕೇಳೋ ಮಾತ ಹೆಂಗತಿ ಅಂದ್ರ ಯಾಕಂದ್ರ ಇವತ್ತ ಕೈಲಿನಗಿನ ದೇವರು ಹೆಂಗ ಕೊಡತಾನು ಹೆಂಗ ಬೇಟೆ ಅಂತ ಕೇಳ್ತಾಳಕ್ಕೆ ವಿದ್ಯಾ ಆದ್ರ ಕೈಲಿನಾಗಿದ್ದಂತ ದೇವರು ಬಂದ ಎಷ್ಟೋ ಮಂದಿಗೆ ಆಗ್ಯಾನ ಎಷ್ಟೋ ಮಂದಿಗೆ ಏನೆಲ್ಲ ಕೊಟ್ಟಾನು ಏನೇನು ಕೊಟ್ಟಾನ ಕೈಲಿನಾಗಿಂದ ಉದ್ಭವಿಸಿ ಏನು ಕೈಲಿನಾಗಿನ ಉದ್ಭವಿಸಿ ಏನೇನು ಕೊಟ್ಟಣಂದ್ರ ಬ್ಯಾಡ್ರ ಕಣ್ಣಿಗೆ ಕಣ್ಣು ಕೊಟ್ಟಾನ ಪರಮಾತ್ಮ ಮಾರ್ಕಂಡ್ ಅವಶ್ಯ ಹಾ ಯಾಕಂದ್ರೆ ಇನ್ನ ಬಾಳ ಮಂದಿಗೆ ಬಾಳ ಬಾಳ ಕೊಟ್ಟದೈತಿ ವಿದ್ಯಾ ನಿನಗ ಅದ್ರ ಕತಿ ಹೇಳಬೇಕಾದ್ರೆ ಇನ್ನ ಮುಂದೆ ಬಾಳ ಐತಿ ನಾನು ಪರಮಾತ್ಮ ಕೊಡ್ಬೇಕಾದ್ರೆ ಬಾಳ ಮಂದಿಗೆ ಕೊಡ್ತಾನು ಈ ಕಲ್ಲಿನಾಗಿದ್ದಂತ ದೇವ್ರ ಅಂತ ಕೇಳಕೈತಳ ವಿದ್ಯಾ ಇವತ್ತ ಏನು ಕೊಡ್ತಾನು ಕೊಡಾಕ ಅವನ ಕಡೆ ಏನು ಇಲ್ಲ ಯಾಕಂದ್ರೆ ಅವ ಒಂದು ಹುಲಿ ಚರ್ಮ ಸುತ್ತಕೊ ತಿರುಗಿ ಆಡ್ತಾನು ಹವಾ ಹವ ಸುತ್ತಕೊಂಡ್ ಏನ್ ಏನು ಕೊಡ್ತಾನೇನು ಪರಮಾತ್ಮ ವಿದ್ಯಾ ಹೌದು ಏ ಅವ್ ಮೊದಲ ಕೊಡ್ಬೇಕಾದ್ರ ಕ್ವಾಟದ ಕಸ್ಕೊಬೇಕಾದ್ರ ಮೊದಲ ಅವ್ ಕೊಡ್ತಿದ್ದಿಲ್ಲ ಅವ್ ಕೊಡ್ಬೇಕಂತ ಹೇಳಿ ಕ್ವಾಟ ಅಂದ್ರ ಅದ ಸಾಕಣ್ಣು ತನ ಬಿಡ್ ಹೌದು ಯಾಕಂದ್ರೆ ಕುಡಾಕ ಕುತ್ತಂದ್ರೆ ಪರಮಾತ್ಮ ಸಾಕಣೋತನ ಕೊಡತಾನೋ ಹೌದು ಅವಗೆ ಬ್ಯಾಡಾಗಿ ಬತ್ತಂದ್ರೆ ಏನು ಮಾಡ್ತಾನಾ ಏನು ಮಾಡ್ತಾನಾ ಈ ಮಸಿಬನಳ ವಿದ್ಯಾ ಮುಕ್ಕಳಿ ಮೇಲಿನ ಒಂದು ಪದ್ರ ಚರ್ಮಸುದಿಕೆ ಸುಲುಕೊಂಡ ಬಿಡತಾನೋ ಮಾತ್ರ ಕೊಡಬಾರದು ಬತ್ತಂದ್ರೆ ಪರಮಾತ್ಮಗೆ ಬ್ಯಾಡಾಗಿ ಬತ್ತಂದ್ರೆ ಹೌದು ಬೇಕಾಗಿ ಬತ್ತಂದ್ರೆ ಈ ಕಿತೆಕ ಬೇಕು ನೋಡ ಅದನ್ನೆಲ್ಲ ಬೇಡಿ ರತ್ನ ಮುತ್ತ ಎಲ್ಲ ಕೊಡತಾನೋ ಹಾ ಅದರಲ್ಲಿ ವಿದೇಶ್ರೀ ಇವತ್ ಮಾತು ಮಾತೇನ ಕೇಳ್ತಾಳು ಏನ್ ಕೇಳ್ತಾಳು ಕೈಲಿನ ಆಗಿನ ದೇವ್ರ ಹೆಂಗಿರ್ತಾನು ಅಂತ ಕೇಳ್ತಾಳ ವಿದ್ಯಾ ಹಾ ಮಾತು ನಿನಗೆ ಮಾತಾನೇನು ವಿದ್ಯಾಶ್ರೀ ವಿದೇಶ್ರೀ ಇವತ್ ಹೆಂಗ ಕೇಳತ್ತ ಯಾರ ಕೇಳ್ತದ್ರಿ ಯಾರ ಯಾಕಂದ್ರ ಈಗ ನಾವು ತುಳಿದು ಹೋಗುವಂತ ಪೆಂಟಿಕ್ ಮಾಡಿರ್ತು ಈಗ ದೇವರಿಗೆ ಹೋಗಬೇಕಾದ್ರೆ ಹೋಗ್ಬೇಕಾದ್ರೆ ದೇವ್ರಿಗೆ ನಮಸ್ಕಾರ ಮಾಡ್ಬೇಕಾದ್ರೆ ಏನ್ ಮಾಡಿರ್ತು ಐದು ಸ್ಥಳ ಮಾಡಿರ್ತಾವಸ್ತರ ಐದು ಸ್ಥಳದ ಮೇಲೆ ನಾವು ಏರಿ ಹೋಗಿ ಗುಡಿಗೆ ನಮಸ್ಕಾರ ಮಾಡಬೇಕಾಗೈತೆ ದೇವ್ರಿಗೆ ಹೋಗಿ ಆ ಅದಕ್ಕ ಗುಡಿಯಾಗಿದ್ದಂತ ದೇವ್ರನ್ನ ಈಗೇನೋ ನಾವು ತುಳಿದು ಹೋಗ್ತೀವಿ ನೋಡು ಈ ಪೆಂಟಿನ ಕಾಲ ಕೇಳತ್ತ ಒಳಗಿನ ಗರ್ಭ ಗುಡಿಯಾಗಿನ ದೇವರನ್ನ ಏನಂತ ಏನ ಕೇಳತಿ ಏನಪ್ಪಾ ನೀನು ಕಲ್ಲಾದಿ ನೀನು ಕಲ್ಲಾದಿ ನಾನು ನಾನು ಕಲ್ಲದನಿ ನಾನು ಯಾಕೆ ಎಲ್ಲಾರು ಅದು ನಿನಗೆ ಯಾಕೆ ಎಲ್ಲಾರು ನಮಸ್ಕಾರ ಮಾಡ್ತಾರು ಅಂತ ಕೇಳ್ತತ್ ಅದ ಪೆಂಟನ್ಕೆ ಕಲ್ಲು ಯಾರನ್ನ ಕೇಳ್ತ ಒಳಗಿನ ದೇವ್ರ ಒಳಗಿದ್ದಂತ ಗರ್ಭ ಗುಡಿಯಾಗಿನ ದೇವ್ರನ್ ಕೇಳಿತ ಪೆಂಟಿನ ಕಲ್ಲ ಹೌ ಯಾಕಲ್ಲ ಅದ ಮಾಸ್ತರ್ ಯಾಕಲ್ಲ ಇವತ್ತೇನಿದ ನಾಳದ ಬಂದಾಯ್ತು ನೋಡು ವಿದ್ಯಾ ಅನ್ನುವಂತದ ಕಲ್ಲ ಇದು ವಾದ್ ಹೋಗುವಂತ ಕಲ್ಲತ್ ಇವತ್ತು ಯಾಕಂದ್ರೆ ಇವತ್ತು ಪೆಂಟನಿಕೆ ಕಲ್ಲ ದೇವ್ರನ್ನ ಕೇಳತ್ತ ಕಲ್ಲು ಪರಕೈತ ಓತಮ್ಮ ಅಂದತವ ತವ ಹೌದು ದೇವ್ರ ಹೇಳ್ತಾನ ಪ್ಯಾಂಟ್ರಿಗೆ ಕಲ್ಲಿಗೆ ಏ ನಾ ದೇವರಾಗಬೇಕಾದ್ರೆ ಹೆಂಗ ನಿನಗತ್ತಿಲ್ಲ ಅನ್ನತ ಹಾ ಯಾಕಂದ್ರ ನಾ ದೇವರಾಗಬೇಕಾದ್ರ ಕಲ್ಲಿನಾಗ ನಾ ದೇವರಾಗಿ ಕುತ್ತಿಗೆ ಮೂರ್ತಿ ಆಗಬೇಕಾದ್ರ ನಾ ಅನ್ನೋದು ನನಗ ತಿಳ್ದಲ್ಲ ಅಂದ ಒಂದಾಗ ಪೆಂಟಿನ್ ಕೆಲ್ ಕೇಳ ಆಗಬೇಕಾದ್ರ ನೀ ಹೆಂಗ ಆಗ್ಯ ಪಾತ ಕೇಳಿದತ ಅವಾಗ ದೇವ್ರ ಹೇಳಿದತ್ತ ನೋಡು ನಾ ದೇವ್ರ ಆಗಬೇಕಾದ್ರ ಕೈಯಾಗಿ ಕೈಯಾಗೇನಿ ಹೌದು ವಾಡ್ರ ತೀರ್ಮಾನ ಕೈಯಾಗ ನೀ ಯಾಕಂದ್ರೆ ಯಾಕಂದ್ರ ಚಾನ ಸುತ್ತಿಗೆ ಹಚ್ಚಿ ನನಗೆ ಹೆಂಗ ಪೆಟ್ಟು ಕೊಟ್ಟ ನೋಡು ಅವ್ ಹೆಂಗ್ ಕೊಟ್ಟನ ಹಂಗ ಉಳ್ಳಾಡಿಸಿ ಅವ್ನ ಕೈಲಿನ ಕಡಿಸ್ಕೊಂಡನಿ ಇವತ್ತ ದೇವ್ರಾಗಿ ಕೂತಾನಿ ಗರ್ಭ ಗುಡಿಯಾಗ ಇವತ್ತ ನೀ ವಾಡ್ರ ತಿಮ್ಮನ ಕೈಯಾಗ ನೀ ಸಿಕ್ಕಿಲ್ಲ ಅದಕ್ಕನಿ ದೇವ್ರಾಗಿಲ್ಲ ಅದಕ್ಕನಿ ನೀ ಎಲ್ಲಾರು ಒದ್ ಹುಕ್ಕಾರು ಅಂದ ಒಳಗ ಯಾ ದೇವ್ರ ಒಳಗಿದ್ದಂತ ಗರ್ಭ ಗುಡಿಯಾಗಿ ದೇವ್ರ ಅಂದ್ಯಾಗ ಅದಕ್ಕೆ ನೀನ್ ಎಲ್ಲಾರು ವಾದ್ ಹೋಕ್ಕಾರು ಅವನ ಕೈಯಾಗಿ ಶಿಕ್ಷಿಲ್ಲ ಅಂದ್ತಾವ್ ಅದಕ್ಕ ವಿದ್ಯಾಶ್ರೀ ಏನಂತ ಕೇಳ್ತಾಳ ನಿನ್ನ ಪರಮಾತ್ಮ ಅಂದ್ರೆ ಅದಾನು ಪರಮಾತ್ಮ ಅನ್ನುವಂತ ನಾಮಕರಣ ಬರಬೇಕಾದ್ರೆ ಹೆಂಗ ಬಂದೈತಿ ಅಂತ ಕೇಳ್ತಾರ ಅವ್ರು ಹೌದು ಪರಮಾತ್ಮ ಅನ್ನುವಂತ ನಾಮಕರಣ ಬರಬೇಕು ಹೆಂಗೆ ಮಾಡತ್ತತ್ ನೀ ಕೇಳ್ತಿ ಅಂದ್ಕೊಳಕ್ಕೆ ಹಾ ಅಕ್ಕ ಉತ್ತರ ಏತನ ತಿಳ್ಕೊ ವಿದ್ಯಾಶ್ರೀ ಯಾಕಂದ್ರೆ ಪರಮಾತ್ಮ ಆಗ್ಬೇಕಾದ್ರೆ ಏನು ಹೆಂಗಾಗೈತಿ ಏತ್ ಕೇಳ್ತಾರೋ ಹಾ ಹೌದಲು ಹಾ ಯಾಕಂದ್ರೆ ಪರಮ ಅಂದ್ರ ಪರಮ ಜ್ಯೋತಿ ಪರಮ ಅಂದ್ರ ಪರಮ ಜ್ಯೋತಿ ಆತ್ಮ ಅಂದ್ರ ಎಲ್ಲಾರಲ್ಲಿ ಸರ್ವರಲ್ಲಿ ತುಂಬಿಕೊಂಡವಾಗ ಏನಂತಾರು ಸರ್ವರಲ್ಲಿ ಸರ್ವರಲ್ಲಿ ತುಂಬಿಕೊಂಡಂತವಾಗ ಆತ್ಮ ಅಂತಾರು ಇವ ಜ್ಯೋತಿ ಆತ್ಮ ಕೂಡ ಏನಂತೇಳಿ ನಾಮಕರಣ ಇಟ್ಟಾರು ಏನ್ ಪರಮ ಪರಮಾತ್ಮ ಅನ್ನುವಂತ ನಾಮಕರಣ ಇಟ್ಟಾರ ಜ್ಞಾನಿಗಳು ಹೌದು ಯಾಕಂದ್ರೆ ಪರಮ ಅಂದ್ರ ಪರಮ ಜ್ಯೋತಿ ಆತ್ಮ ಅನ್ನುವಂತ ಸರ್ವರಲ್ಲಿ ತುಂಬಿಕೊಂಡಂತವಾಗ ಆತ್ಮ ಕೂಡಿ ಪರಮಾತ್ಮ ಅನ್ನುವಂತ ನಾಮಕರಣ ಇಟ್ಟಾರ ವಿದ್ಯಾಶ್ರೀ ಇದನ್ನ ಬಿಟ್ಟು ನೀವ್ ಯಾರೇ ಕಡೆ ಹುಡುಕ್ಯಾಡ್ರಿ ಎಲ್ಲೂ ಪರಮಾತ್ಮ ಸಿಗಂಗಿಲ್ಲ ಸಿಗಿಲ್ಲ ನಿನಗ ಮುಂದೆ ಅರ್ಥ ಆಗಂಗಿಲ್ಲ ಪಕ್ಕ ವಿದ್ಯಾಗ ಇವತ್ತು ಏನಾಗೈತಿ ಏನಾಗಿತ್ತ ಯಾಕಂದ್ರ ವಿದ್ಯಾಶ್ರೀ ಮಾತು ಬೇರೆ ಏನು ಮಸ್ತಾರ ಅದಕ್ಕೆ ಕೇಳ್ತಾರ ಅವ್ರೇನ್ ಕೇಳ್ತಾರ ದೇವರು ಅಂದ್ರೆ ಯಾರಿಗೆ ಭೇಟಿ ಅಯ್ಯೋನು ಯಾರಿಗೇನು ಕೊಟ್ಟನು ಯಾರಿಗೆ ಕಾಣಿಸ್ಯನು ಅದ್ರಾಗಿನ ಒಂದು ಅಕ್ಕ ಅದ್ರಾಗಿ ಒಂದ್ರ ಅಷ್ಟ್ ದಿಕ್ಕಗಳ ಕಿತ್ರ ಮೊದಲ ಅಷ್ಟು ವಾಸುಗಳ ಕತ್ರ ಮೊದಲ ಸೂರ್ಯ ಚಂದ್ರ ಎತ್ತರ ಮೊದಲ ಇವ್ರ ಎಲ್ಲಾರ ಮೊದಲ ನನ್ನ ಪರಮಾತ್ಮ ಹೆಂಗಿದ್ದ ಅಯತ್ಯಾರು ಹ ಇವ್ರಿಗೆ ಎಲ್ಲಾರ ಮೊದಲ ನನ್ನ ಪರಮಾತ್ಮ ಹೆಂಗಿದ್ದ ಏನೇನ್ ಮಾಡ್ಯಾನೋಂತ ಪದ ಸೀರಿ ನನಗೆ ಹೇಳ್ತನು ಹಾ ಕೇಳಕೋ Legenda ಯಾವ ಪಾರ್ವತಿ ಯಾವ ಪಾರ್ವತಿ ಯಾಕಂದ್ರ ಆ ಮ್ಯಾಲಿನ ಪಾರ್ವತಿ ಏನು ಮಾಡಕ್ ಹಚ್ಚಾಳು ಪರಮಾತ್ಮನ ಕೇಳ್ತಾ ಆ ನನ್ನ ಪರಮಾತ್ಮನ ಪರಮೇಶ್ವರನ ಕೇಳಕೈತ ಏನತ್ತ ಈ ಅಷ್ಟು ದಿಕ್ಕ ಹುಟ್ಟಿಸ್ಬೇಕಾದ್ರೆ ಹೆಂಗ ಹುಟ್ಟಿಸ್ಯಾರಿ ಅಷ್ಟು ವಾಸುಗಳ ಅಷ್ಟು ದಿಕ್ಕಗಳ ಸೂರ್ಯ ಚಂದ್ರಾದಿಗಳನ್ನ ನೀವು ಹುಟ್ಟಿಸಬೇಕಾದ್ರ ಹೆಂಗ ಹುಟ್ಟಿಸ್ಯಾರಿ ಪರಮಾತ್ಮ ಅಂತ ಕೇಳಾಕತ್ತಾಳ ಆ ಪಾರ್ವತಿ ಆದ್ರೆ ಈ ಮಶಿಬನಾಳ ಪಾರ್ವತಿ ಯಾರನ್ನ ಕೇಳಕೈತಾರ ಈ ಕಣದಳ ಪರಮಾತ್ಮನ ಕೇಳಾಕತ್ತಾಳ ಏನಂತ ಹೆಂಗ ಸೃಷ್ಟಿ ಯಾರು ಮಾಡಿದಿನಿ ಅಂತ ಹೇಳಿ ಹೆಂಗ ಮಾಡ್ಯ ಕೇಳಕೈತಾರು ಓ ಪರಮಾತ್ಮ